ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಸ್ತ್ರೀವಾದದ ಬೆಳವಣಿಗೆಯ ಬಗ್ಗೆ ತಿಳಿದುಕೊಳ್ಳುವ. ನನ್ನ ವಿಡಿಯೋಸ್ ಎಲ್ಲ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಸ್ತ್ರೀವಾದದ ಬೆಳವಣಿಗೆಯನ್ನು ತಿಳಿದುಕೊಳ್ಳುವ ಮೊದಲು ಏನಿದು ಸ್ತ್ರೀವಾದ ಅಂದರೆ? ಸ್ತ್ರೀವಾದ ಅಂದರೆ ಸ್ತ್ರೀವಾದವು ಗುರುತಿಸುವಂತೆ ಸ್ತ್ರೀ ಪರವಾದ ವಿಚಾರಗಳ ಬಗೆಗೆ ಸ್ತ್ರೀ ಪರವಾದ ವಿಚಾರಗಳ ಬಗೆಗೆ ವಿಶೇಷವಾದ ಕಾಳಜಿ ಹೊಂದಿದ್ದು ಪ್ರತಿಸ್ಪಂದಿಸುವವರನ್ನು ಸ್ತ್ರೀವಾದಿಗಳು ಅಂತ ಹೇಳುವಂಥದ್ದು. ಸ್ತ್ರೀವಾದಿಗಳು ಎಂದು ಯಾರನ್ನು ಹೇಳ್ತಾರೆ ಅಂದರೆ ಸ್ತ್ರೀ ಪರವಾಗಿ ನಿಲ್ಲುವಂಥವರು, ಸ್ತ್ರೀ ಪರವಾಗಿ ಹೋರಾಡುವಂಥವರು, ಸ್ತ್ರೀಯರಿಗೆ ಯಾವುದೇ ರೀತಿಯ ತೊಂದರೆ ಆದಂತಹ ಸಂದರ್ಭದಲ್ಲಿ ಅವರ ಪರವಾಗಿ ನಿಂತು ಹೋರಾಟವನ್ನು ಮಾಡಿ ಅವರಿಗೆ ನ್ಯಾಯವನ್ನು ಒದಗಿಸುವವರೇ ಸ್ತ್ರೀವಾದಿಗಳು ಅಂತ ನಾವು ಹೇಳ್ಬೋದು. ಹೆಣ್ಣಿನ ಸ್ವಾತಂತ್ರ್ಯ, ಅಭಿಮಾನ, ಹಕ್ಕುಗಳು, ಅಸ್ತಿತ್ವಗಳನ್ನು ಪ್ರಶ್ನಿಸುವ ವ್ಯಕ್ತಿಗಳು ಹೆಂಗಸರೇ ಆಗಿದ್ದರೂ ಅವರು ಸ್ತ್ರೀವಾದಿಗಳಲ್ಲ. ಸ್ತ್ರೀ ಪರ ಸಂವೇದನೆ, ಸ್ತ್ರೀಯರ ಕಾಳಜಿ ಹಾಗೂ ಚಿಂತನೆ ಇಲ್ಲದ ಸ್ತ್ರೀಯರು ಸ್ತ್ರೀವಾದಿಗಳಾಗಲಾರರು. ಅದೇ ಸಂಬ ಸಂದರ್ಭದಲ್ಲಿ ಎಲ್ಲ ವಿಚಾರಗಳಿಗೆ ಪೂರಕವಾಗಿ ಸ್ಪಂದಿಸುತ್ತಾ ಸ್ತ್ರೀಪರ ವಿಚಾರಗಳ ಬಲವಾದ ಸಮರ್ಥಕರು ಪುರುಷರೇ ಆಗಿದ್ದರೂ ಕೂಡ ಅವರು ಸ್ತ್ರೀವಾದಿಗಳೆನ್ನಬಹುದು. ಸ್ತ್ರೀವಾದಿಯಾಗಿರುವವರು ಲಿಂಗತ್ವ ಅಥವಾ ಲಿಂಗ ವ್ಯವಸ್ಥೆ ಎಂಬುದನ್ನು ಸಾಂಸ್ಕೃತಿಕವಾಗಿ ಅರ್ಥೈಸಿದ ಹಾಗೂ ವ್ಯಾಖ್ಯಾನಿಸಿದ ವ್ಯವಸ್ಥೆ ಎಂಬುದಾಗಿ ಪರಿಗಣಿಸಬಹುದು. ಇವಾಗ ನಾವು ಸ್ತ್ರೀವಾದದ ಬೆಳವಣಿಗೆಯನ್ನು ತಿಳಿದುಕೊಳ್ಳುತ್ತಾ ಹೋಗುವ. ಸ್ತ್ರೀವಾದದ ಪ್ರಥಮ ಅಲೆ ಯಾವ ರೀತಿ ಬಂತು ಅಂತ ನೋಡುವ. ಇಪ್ಪತ್ತನೆಯ ಶತಮಾನದ ಪ್ರಥಮಾರ್ಧಕ್ಕೂ ಮುಂಚೆಯೇ ಸ್ತ್ರೀವಾದವು ಅಸ್ತಿತ್ವದಲ್ಲಿತ್ತದ್ದಾದರೂ ಆಗ ಅದೊಂದು ದೊಡ್ಡ ಶಕ್ತಿಯಾಗಿರಲಿಲ್ಲ. ಅಂದರೆ ಮೊದಲೇ ಇಪ್ಪತ್ತನೇ ಶತಮಾನದ ಮೊದಲೇ ಆ ಸ್ತ್ರೀವಾದ ಅಂತ ಇತ್ತು, ಆದರೆ ಅದು ಅಷ್ಟು ಹೆಸರು ಹೆಸರುವಾಸಿಯಾಗಿರಲಿಲ್ಲ, ಹಾಗೆ ಅಷ್ಟು ಶಕ್ತಿಶಾಲಿ ಕೂಡ ಆಗಿರಲಿಲ್ಲ. ಸಾವಿರದ ಎಂಟುನೂರ ತೊಂಬತ್ತರ ಹೊತ್ತಿಗಾಗಲೇ ಇಂಗ್ಲೆಂಡ್ನಲ್ಲಿ ಕೆಲವು ಪ್ರಗತಿಗಾಮಿ ಮಹಿಳೆಯರು ಸ್ತ್ರೀಯರಿಗೂ ಮತದಾನದ, ಶಿಕ್ಷಣದ ಹಾಗೂ ಉದ್ಯೋಗದ ಅವಕಾಶಗಳು ಪ್ರಾಪ್ತವಾಗಬೇಕೆಂದು ಅಭಿಯಾನಗಳನ್ನು ನಡೆಸಿದ್ದರು. ಸಾವಿರದ ಎಂಟುನೂರ ತೊಂಬತ್ತರ ಹೊತ್ತರಲ್ಲಿ ಆಗೇನು ಮಾಡಿದರು ಅಂದರೆ ಇಂಗ್ಲೆಂಡ್ನಲ್ಲಿ ಮಹಿಳೆಯರಿಗೂ ಕೂಡ ಮತದಾನ ಮತದಾನ ಆಗಬೇಕು, ಅವರಿಗೆ ಶಿಕ್ಷಣ ಸಿಗಬೇಕು ಅಂತೆಲ್ಲ ಹೋರಾಟವನ್ನು ಮಾಡಿದರು. ಸ್ತ್ರೀಯರಿಗೆ ಮತದಾನದ ಹಕ್ಕು ಪ್ರಾಪ್ತವಾದ ಮೇಲೆ ಸ್ತ್ರೀವಾದಿಗಳ ಗಮನ ಸಮಾನ ಅವಕಾಶಗಳು ಮತ್ತು ಹಕ್ಕುಗಳ ಕಡೆಗೆ ತಿರುಗಿತ್ತು. ಈ ಹಂತವನ್ನು ಸ್ತ್ರೀ ಆಂದೋಲನದ ಪ್ರಥಮ ಅಲೆ ಎಂದು ಕರೆಯಲಾಗುತ್ತಿದೆ. ಸ್ತ್ರೀವಾದದ ಪ್ರಥಮ ಅಲೆ. ಇನ್ನು ದ್ವಿತೀಯ ಅಲೆಯಲ್ಲಿ ಏನಾಯಿತು? ಸಾವಿರದ ಒಂಬೈನೂರ ಅರವತ್ತು ಎಪ್ಪತ್ತರ ದಶಕದಲ್ಲಿ ಸ್ತ್ರೀವಾದದ ಎರಡನೇ ಅಲೆ ಆರಂಭವಾಯಿತು. ಈಗ ಅದು ಸ್ತ್ರೀ ಪುರುಷರ ಸಂಬಂಧದ ಕುರಿತಂತೆ ಹಲವಾರು ವಿಷಯಗಳ ಬಗ್ಗೆ ತನ್ನ ನಿಲುವುಗಳನ್ನು ಹೊರಗೆಡವಲು ಆರಂಭಿಸಿತು. ಉದಾಹರಣೆಗೆ ಪುರುಷ ಪ್ರಾಧಾನ್ಯತೆ, ಮಹಿಳಾ ಪ್ರಾಧಾನ್ಯತೆ, ಪುರುಷತ್ವ, ಸ್ತ್ರೀತ್ವ ಮುಂತಾದ ಪರಿಕಲ್ಪನೆಗಳು ಸ್ತ್ರೀವಾದದ ವ್ಯಾಖ್ಯಾನಕ್ಕೆ ಒಳಪಡತೊಡಗಿದವು. ಈ ಹಂತದಲ್ಲೂ ಪಶ್ಚಿಮದ ಜಾಗತಿಕ ಜಗತ್ತಿನಲ್ಲಿ ಸ್ತ್ರೀಯರಿಗೆ ಸಮಾನತೆ ಲಭ್ಯವಾಗಿರದೇ ಇದ್ದರೂ ಅಂತಹ ಸ್ಥಿತಿ ನ್ಯಾಯಯುತವಾದುದಲ್ಲ ಮತ್ತು ಅಸಮರ್ಥನೀಯ ಎಂಬ ಜಾಗೃತಿ ಹಾಗೂ ಸಹಮತ ಬಹು ವ್ಯಾಪಕವಾಗಿ ಮೂಡತೊಡಗಿತು. ಪ್ರಥಮ ಅಲೆ ಮತ್ತು ದ್ವಿತೀಯ ಅಲೆಯಲ್ಲಿ ಆಗಿರುವಂತಹ ವಿಷಯ ಇವಿಷ್ಟಾಗಿತ್ತು. ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸ್ತ್ರೀವಾದದ ತತ್ವಗಳನ್ನು ತಿಳಿಸ್ಕೊಡ್ತೇನೆ. ಧನ್ಯವಾದಗಳು ಸ್ನೇಹಿತರೆ.